ಇವತ್ತು ರಾಜಸ್ಥಾನ ಹಾಗೂ ಹೈದರಾಬಾದ್ ನಡುವೆ ಹೈ ವೋಲ್ಟೇಜ್ ಕದನ ನಡೆಯುತ್ತೆ. ಇವತ್ತು ಗೆಲ್ಲುವಂತಹ ಪಂದ್ಯ ನೇರವಾಗಿ ಫೈನಲ್ಗೆ ಕಾಲಿಡುತ್ತೆ. ಅಲ್ಲಿ KKR ವಿರುದ್ಧ, ಅಂದರೆ ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧ ಫೈನಲ್ ಪಂದ್ಯವನ್ನು ಆಡಬೇಕಾಗತ್ತೆ. ಸೊ ಹಾಗಾಗಿ ಎರಡೂ ತಂಡಕ್ಕೆ ಗೆಲ್ಲಲೇಬೇಕಾಗಿರುವಂಥ ಒತ್ತಡ. ಒಂದು ವೇಳೆ ಸೋತ್ರೆ ನೇರವಾಗಿ ಟೂರ್ನಿಯಿಂದ ಔಟ್ ಆಗ್ತಾರೆ. ಸೊ ಹಾಗಾಗಿ ಇವತ್ತು ಚೆನ್ನೈನ ಚೆಪಾಕ್ ಮೈದಾನದಲ್ಲಿ 2ನೇ ಕ್ವಾಲಿಫೈಯರ್ ಪಂದ್ಯ ನಡೆಯುತ್ತೆ. ಗೆದ್ದರೆ ಫೈನಲ್ಗೆ ಹೋಗ್ತಾರೆ, ಸೋತ್ರೆ ಮನೆಗೆ ಹೋಗ್ತಾರೆ. ಸೊ ಹಾಗಾಗಿ ಈಗ ಅಭಿಮಾನಿಗಳಲ್ಲಿ ಕುತೂಹಲ ಏನು ಅಂತಂದರೆ, ಯಾರು ಫೈನಲ್ಗೆ ಹೋಗ್ತಾರೆ, ಸೊ ಯಾರಿಗೆ ಫೈನಲ್ ಟಿಕೆಟ್ ಸಿಗುತ್ತೆ ಅನ್ನುವಂಥ ಕುತೂಹಲ ಜಾಸ್ತಿ ಆಗ್ತಾ ಇದೆ. ಸೊ ಕಳೆದ ಪಂದ್ಯವಂತ ನೋಡಿದಾಗ RCBಯ ವಿರುದ್ಧ ರಾಜಸ್ಥಾನ್ ಗೆದ್ದು ಕ್ವಾಲಿಫೈಯರ್ 2 ಅಲ್ಲಿ ಆಡ್ತಾ ಇರುವಂಥದ್ದು. ಸೊ RCBಗೆ ಒಂದು ಒಳ್ಳೆಯ ಅವಕಾಶ ಇತ್ತು, ಬಟ್ ಕೈ ಚೆಲ್ಲಿದರು. ಸೊ ಅಲ್ಲಿ RCBಯನ್ನು ಸೋಲಿಸಿ RCB ಅವ್ರನ್ನ ಮನೆಗೆ ಕಳಿಸಿ ಇಲ್ಲಿ ರಾಜಸ್ಥಾನ್ ಕ್ವಾಲಿಫೈ ಆಗಿರುವಂಥದ್ದು, ಕ್ವಾಲಿಫೈ 2 ಆಡ್ತಾ ಇದೆ. ಇನ್ನು ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ KKR ಮತ್ತು ಹೈದರಾಬಾದ್ ನಡುವೆ ನಡೆದಿರುವಂಥ ಪಂದ್ಯದಲ್ಲಿ ಮೊದಲ ಬಾರಿಗೆ ಈಗ ಕ್ವಾಲಿಫೈಯರ್ ಅಂದರೆ ಕ್ವಾಲಿಫೈಯರ್ನ ಮೊದಲ ಪಂದ್ಯದಲ್ಲಿ KKR ಗೆದ್ದು ನೇರವಾಗಿ ಫೈನಲ್ಗೆ ಅಲ್ಲಿ ಕಾಯ್ತಾ ಇದ್ದಾರೆ ಅವರು, ನಮ್ಮ ಜೊತೆಗೆ ಯಾರು ಬರ್ತಾರೆ ಅಂತೇಳಿ. ಸೊ ಅಲ್ಲಿ ಸೋತಿರುವಂಥ ತಂಡ ಮತ್ತೊಂದು ಅವಕಾಶ ಇರುತ್ತೆ ಕ್ವಾಲಿಫೈ 2 ಆಡೋದಕ್ಕೆ. ಅಂದರೆ ಎಲಿಮಿನೇಟರ್ ಪಂದ್ಯದಲ್ಲಿ ಯಾರು ಆಡಿ ಗೆಲ್ತಾರಲ್ಲ ಅವರು, ಅಂದರೆ ಅಲ್ಲಿ ಕ್ವಾಲಿಫೈಯರ್ 1ರಲ್ಲಿ ಸೋತಿರುವಂಥ ತಂಡ ಜೊತೆ ಆಡಬೇಕಾಗತ್ತೆ. ಜೊತೆಗೆ ಎಲಿಮಿನೇಟರ್ ಪಂದ್ಯದಲ್ಲಿ ಗೆದ್ದಿರುವಂಥ ತಂಡಗಳ ನಡುವೆ ನಡೀತಾ ಇರುವಂಥ ಕಾದಾಟ ಇದು. ಸೊ ಬಹಳ ಕುತೂಹಲ ಇರುವಂಥದ್ದು. ಜೊತೆಗೆ ಪಂದ್ಯ ಮಳೆಯಿಂದ ರದ್ದಾದರೆ ಏನಾಗುತ್ತೆ? ಏನೂ ಸಮಸ್ಯೆ ಇಲ್ಲ, ಮೀಸಲು ದಿನ ಇದೆ. ಇವತ್ತು ರದ್ದಾದರೆ ನಾಳೆ ಆಡಿಸ್ತಾರೆ, ನಾಳೆನೂ ರದ್ದಾದರೆ ಸೊ ಟಾಪಲ್ಲಿರುವಂಥ ಟೀಮ್ ಫೈನಲ್ಗೆ ಹೋಗುತ್ತೆ. ಈ ರೀತಿಯ ಪ್ರೊಸೆಸ್ ಇರುತ್ತೆ. ಒಟ್ಟಿನಲ್ಲಿ ಇವತ್ತಂತೂ ಕುತೂಹಲ ಜಾಸ್ತಿ ಇರುವಂಥದ್ದು, ಯಾರು ಫೈನಲ್ಗೆ ಹೋಗ್ತಾರೆ ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.